ಏನಿದೆ ಅಟೆಂಡೆನ್ಸ್?
ಸರ್, ಇಲ್ಲಿ ಆಫೀಸ್ ವರ್ಕ್ ಮಾಡೋದಕ್ಕೆ ಮೂರು ಜನ ಬರ್ತಾರೆ ಸರ್. ನಾವು ಫೈವ್ ತರ್ಟಿಗೆ ಅದು ಅಟೆಂಡೆನ್ಸ್ ತಗೊಳ್ಳೋದು. ಅವ್ರು ಬಂದಾಗ ಈಗ ನೋಡಿ ಮತ್ತೆ ಅಟೆಂಡೆನ್ಸ್ ಹಾಕೊಂತೀವಿ ಸರ್.
ನನ್ಗೆ ಆನ್ಸರ್ ಮಾಡ್ಬೇಕು. ನಿಮ್ಮ ಹೆಸರು?
ಪ್ರತಿಭಾ ಸರ್.
ಇದು ಈ ಹಿಂಗೆ ಹಾಕಿದ ಅರ್ಥ ಏನು? ಈ ಸಿ ಎಲ್ಲು ಆಬ್ಸೆಂಟ್ ಪರವಾಗಿಲ್ಲ, ಈ ಒಂದೊಂದು ಏನು?
Morning sir sir attendance ಹಾಕಿ Shivareddy sir attendance ಹಾಕಿ
ಪ್ರೆಸೆಂಟ್.
ಏನಪ್ಪ ಶಿವಾರೆಡ್ಡಿ?
ಅಲ್ಲಪ್ಪ, ಪ್ರೆಸೆಂಟ್ ಅಂದ್ರೆ ಏನ್ ಬರೀತೀರಿ, ಆಬ್ಸೆಂಟ್ ಅಂದ್ರೆ ಏ- ಯಾವ ಅಕ್ಷರ ಬರೀತೀರಿ?
ಆಬ್ಸೆಂಟ್ ಅಂದರೆ ಎ ಆಗ್ತದೆ ಸರ್.
ನಿಮಗೆ ಎಷ್ಟು ಸರ್ವಿಸ್ ಆಗಿದೆ? ಬರೀ ಸಾಹೇಬ್ರ ಹತ್ರ ಬಂದು ಮಾತಾಡಿ.
ಆಬ್ಸೆಂಟ್ ಎ ಆಗ್ತದೆ ಸರ್, ಪ್ರೆಸೆಂಟ್.
ಆ, ಮತ್ತೆ ಯಾಕೆ ಹಾಕಿಲ್ಲ?
Protecting everybody, you are protecting everybody. ಇದು ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಇಲ್ಲ ಎ ಇರಬೇಕು, ಇಲ್ಲ ಪಿ ಇರಬೇಕು ಅಲ್ವಾ? ಇದೇನು ನಂಬರ್ ಚುಕ್ಕಿಗಳು ಇಡೋದು? ಇದೇನು ಈ ಥರ ಚುಕ್ಕಿಗಳು ಇಡೋದು?
ಅಲ್ಲ, ಅಟ್ಲೀಸ್ಟ್ ಅಷ್ಟಾರ ಇಟ್ಟಿದ್ರೆ
ಏನು ಬರ್ದಿಲ್ಲ.
ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವ್ರದ್ದು ಅಟೆಂಡೆನ್ಸ್.
ಆ, ಇದು ಫುಲ್ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಕೇಳಿದ್ರೆ ಎರಡು ರಿಜಿಸ್ಟರ್ ಇದೆ, ಅಲ್ಲೊಂದಿದೆ ಇಲ್ಲೊಂದಿದೆ ಅಂತಾರೆ.
ಆ ಅಮ್ಮ ನಮ್ಮ ಅಕ್ಕ.
ಮೇಡಮ್.
ಅಲ್ಲೊಂದು ಇಲ್ಲೊಂದು ಇದೇನು ಬರೆಯೋದೇ ಇಲ್ವಲ್ಲ?
ಸರ್. ಇಲ್ಲ ಸರ್, ಇದೇ ಬೇರೆ ಸರ್.
ಅಲ್ಲೊಂದು ಇಲ್ಲೊಂದು ಮತ್ತೆ ಇಲ್ಲ ಯಾಕೆ ಆಬ್ಜೆಕ್ಟ್ ಬರ್ತೀಯಾ?
ಅದೇ ಬೇರೆ ರಂಗೋಲಿ
ಇಲ್ಲಿ ಫುಲ್ ಖಾಲಿ ಇರ್ಬೇಕು. ಅಲ್ಲೊಂದು ಇಲ್ಲೊಂದಿದ್ರೆ ಅಲ್ಲಿ ಹಾಕಿದ್ರೆ
ಅಲ್ಲ ಸರ್, ಅಲ್ಲಿರುತ್ತಲ್ಲ ಸರ್, ಮತ್ತೆ ಹೋಗಿ ನಾವು ಹಾಕೊಂತೀವಿ ಸರ್. ಆಬ್ಸೆಂಟ್ ದಿನ ಮಾತ್ರ.
ಅಲ್ಲಿ ಹೋದಾಗ ಅಡ್ಜಸ್ಟ್ಮೆಂಟ್, ಇಲ್ಲಿ ಹೋದಾಗ ಇಲ್ಲ ಅಡ್ಜಸ್ಟ್ಮೆಂಟ್.
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್.
ಮತ್ತೆ
ಇನ್ನಂಗೆ ಎರಡೆರಡು
ಈಗ ಅಲ್ಲಿ
ಎರಡು ರಿಜಿಸ್ಟರ್ ಯಾಕೆ ಇಡ್ತೀರಪ್ಪ?
ಹಾಕಿರ್ತೀಯಾ
ಎರಡು ರಿಜಿಸ್ಟರ್ ಅವಶ್ಯಕತೆನೇ ಇಲ್ಲ.
ವರ್ಕರ್ಸ್ ಇರ್ತಾರೆ ಸರ್. ಈಗ ಅಲ್ಲಿ
ಮೇಡಮ್? ಒಂದೇ ಆಫೀಸಾ ಎರಡು ಆಫೀಸಾ?
ಒಂದೇ ಆಫೀಸು ಸರ್.
ಒಂದೇ ಆಫೀಸ್ ಎರಡು ರಿಜಿಸ್ಟರ್ ಮಾಡ್ಬೇಕು ಅಂತ ಎಲ್ಲಿದೆ?
ಅಲ್ಲ, ಲ್ಯಾಂಡ್ ಫಿಲಲ್ಲಿ ಇದೆ. ಬಟ್ ಯಾರಾದರೂ ಬಂದಾಗ ಕೇಳ್ತಾರಲ್ವ ಸರ್, ಅದಕ್ಕೆ ಒಂದು ಹೋದಾಗ ನಾವು.
ಓ, ಇದು ಇದು ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿರೋದು ನೀವು.
ಇಲ್ಲ, ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲ ಸರ್.
ಲ್ಯಾಂಡ್ ಫಿಲ್ ಅಲ್ಲೆಲ್ಲ ಬರಿಬೇಕು.
ಆಯಿತು ಸರ್.
ಅವ್ನು ಲ್ಯಾಂಡ್ ಫಿಲ್ಗೆ ಹೋಗಿದ್ದಾನೆ, ಈಗ ಅಟೆಂಡೆನ್ಸ್ ಸಾಕ ಅಂತ.
ಹಾಂ, ಆಯಿತು ಸರ್.
ನಿಮ್ಮ ಸಿ ಎಮ್ ಸಿ ಆರ್ಡರ್ ತೋರಿಸಿ, ನಿಮ್ಮ ಕಮಿಷನ್ ಆರ್ಡ್ರು.
ಹಾಂ ಸರ್.
ಅಲ್ಲಿ ಫೀಲ್ಡಲ್ಲಿದ್ದಾಗ ಇಲ್ಲಿದ್ದಾಗ ಅಲ್ಲಿ ಅಲ್ಲಿ ಮಾಡಿ ಸಾಕು, ಇಲ್ಲಿ ಬೇಕಾಗಿಲ್ಲ ಅಂತ ತೋರಿಸಿ.
ಇಲ್ಲ ಸರ್, ಅಟೆಂಡೆನ್ಸ್ ತೋರಿಸ್ತಾ ಇರಲಿಲ್ಲ ಸರ್, ಇವೇ ಇದ್ದಿದ್ದು. ಅದು ಅಲ್ಲಿ ಕಳಿಸಿ ಇದು ಮಾಡ್ತೀವಿ.
ನೀವು ಸುಮ್ಮನೆ ಏನಾರ ಮಾಡಬೇಡಿ, ಆಂಬುಲೆನ್ಸ್ ಬರ್ಕೊಳ್ರಿ, ಅವ್ನು ಪಾರ್ಟಿ ಮಾಡಿ. ಇಲ್ಲಿ ಅಟೆಂಡೆನ್ಸ್ ಲಿಸ್ಟಲ್ಲಿ ಆಬ್ಸೆಂಟ್ ಅಂತ ಬಿಟ್ಟು ಫ್ರಮ್ the beginning ಇಲ್ಲಿ ಜನವರಿಯಿಂದ ಟ್ವೆಂಟಿ ಟ್ವೆಂಟಿ ಫೋರ್ ಇಲ್ಲಿಂದ ಇಲ್ಲಿವರೆಗೂ ಆಬ್ಸೆಂಟು ಸಿ ಎಲ್ ಬಿಟ್ಟರೆ ಪ್ರೆಸೆಂಟ್ ಎಲ್ಲಿಲ್ಲ, ಬರೀ ಲೈನು. ಇದು ಯಾರು ಲೈನ್ ಹಾಕೋದು? ನಿಮ್ಮ ಪ್ರಕಾರ ಏನರ್ಥ ಇದು?
Sir, present present.
ನಿಮ್ಮ ಪ್ರಕಾರ ಏನರ್ಥ? Account him doing one dot present.
ಹಾಂ
ಇವಾಗಲೂ ಹಂಗೆ ಮಾಡಿದೆ. ಎಷ್ಟು ದಿವಸ ಸರ್ವಿಸ್ ಆಯ್ತು ನಿನಗೆ?
ಸರ್, ಸಾರಿ.
ಶಿವರೆಡ್ಡಿಗಾರು, ಎಷ್ಟು ವರ್ಷ ಸರ್ವಿಸ್ ಆಯ್ತು ನಿನಗೆ?
ಸರ್. ಹದಿನೆಂಟು.
ಹದಿನೆಂಟು ವರ್ಷ. ನೀ ಹದಿನೆಂಟು ವರ್ಷದಲ್ಲಿ ಬರೀ ಗೆರೆ ಹೊಡೆಯೋದು, ಪಿ ಅಂತ ಬರ್ದೇ ಇಲ್ಲ ಲೈಫಲ್ಲಿ.
ಆಯ್ತು ಸರ್, ಚೇಂಜ್.
ನನ್ಗೆ ಆನ್ಸರ್ ಮಾಡಬೇಕು. ನೀನು ಹದಿನೆಂಟು ವರ್ಷದಲ್ಲಿ ಈಗ ಗೆರೆ ಬಿಟ್ಟರೆ ಪಿ ಅಂತ ಬರ್ದೇ ಇಲ್ಲ, ಬರ್ದಿಲ್ಲ.
ಸರ್, ಸರ್.
ನೀವು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ ನಿಮ್ಮ ಕಮಿಷನ್ ಪ್ರಕಾರ ಎಲ್ಲಿ ನಿಮ್ಮ ಪ್ರಕಾರ ಗೆರೆ ಹಾಕ ಸಾಕ, ಪಿ ಹಾಕ್ಬೇಕಾ, ಆಬ್ಸೆಂಟ್ ಹಾಕ್ಬೇಕಾ?
ಪಿ ಹಾಕ್ಬೇಕು ಸರ್. ಆಬ್ಸೆಂಟ್ ಆದರೆ ಆಬ್ಸೆಂಟ್ ಹಾಕ್ಬೇಕು.
ಇವಾಗ ಎಂಟು ದಿವಸ ಆಯ್ತು ಬಂದು, ಇದು ಎಲ್ಲ ಗೆರೆ ಹೊಡೆದಾರಲ್ಲ, ಏನು ಆಕ್ಷನ್ ತಗೊಂಡೆ ಅವ್ರ ಮೇಲೆ?
ಹಾಂ ಸರ್.
Take
ಹೇಳಿದ್ದೀನಿ ಸರ್, ಮೊನ್ನೆ ಮಾರ್ಚದ ಅಟೆಂಡೆನ್ಸ್ ಕೊಡಬೇಕಾದ್ರೆ ಕರೆಸಿ ಹೇಳಿದ್ದೀನಿ
ಈ ಏನ್ ನಿಮ್ಮ
ಹೇಳಿದ್ವಿ ಸರ್.
ಸರ್.
ಹೆಸರು?
ಶರಣ ಬಸಯ್ಯ ಅಂತ ಸರ್.
ಶರಣಬಸಯ್ಯ.
ಹಾಂ ಸರ್.
ಏನ ಟೀಮ್ ಮಾಡೋಕ್ಕಾಗ್ತಾ ಇಲ್ವಾ?
ಆಗ್ಬೋದು ಸರ್.
ಆಯಿತು ಸರ್, ಮಾಡ್ತೀವಿ ಸರ್.
ಮಾಡಿ
ಏನು ಮಾಡ್ಬೋದು, ಪೀನು ಮಾಡ್ಬೋದು. ಹಿಂಗೆ ಗೆರೆ ಹೊಡೆದ್ಬಿಟ್ಟು ಹೆಂಗ್ ಬೇಕಂಗೆ ಅಡ್ಜಸ್ಟ್ ಮಾಡ್ತೀನಿ. ಅದು ನಮ್ಮ ಅಣ್ಣ ಹದಿನೆಂಟು ವರ್ಷದ ಅದೇ ಜೀವನ ಮಾಡ್ತಿದ್ದಾರೆ. ಬರ್ಕೋ. ಆಮೇಲೆ specific question post to this man.
ಎಷ್ಟು?
ಕೊಟ್ಟಿಲ್ಲ, ಪ್ರಿಂಟ್ ಆಗ್ತಾ ಇದೆ.
Last eighteen years I never signed as P, only except dot. ಏನಂತಾರೆ ಇದನ್ನು? ಸೆಮಿಕೋಲನ್ ಡಾಟ್ ಅಂತ. Showing number one one Register should share either P for present or A for absent, not disclose.
One one one.
The commissioner uh, today is holiday. Letter ಕೊಟ್ಟಿದ್ದಾರಲ್ರಿ holiday ಅಂತ.
ಕೊಟ್ಟಿ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಸರ್.
ಹಾಲಿಡೇ ಸಿ ಎಲ್ ಹಾಕಿದ್ದಾರೆ. ಮ್ಯಾನೇಜರ್ ಸೇಸ್, ಅವ್ರ ಹೆಸರು ಬರ್ತಾರೆ manager. According to him, as per the government rules, attendance register should be either P or absent.
ಯಾರು ಹಾಂ, ನಾಲ್ಕು
And showing one can be converted into P or A.
ಅಲ್ಲ, ಅವ್ರು ಬಂದು ತ್ರೀ ಇಯರ್ಸ್ ಮೇಲೆ ಆಗಿದೆ. K S R T C bus stand ಹೇಳಿದ್ರು three years
And the officer, ಅವರು manager, should rectify the same immediately and take
three years ಆಗಿದೆ.
three years ಆಯಿತು sir ನಮ್ಮ
action against the concerned person.
ಸರಿ
ತ್ರೀ ಇಯರ್ಸ್.
ಎಷ್ಟು ಎಫ್ ಸಿ ಇದೆ? ಇಲ್ಲ,
ಹಾಂ, ಇಷ್ಟೇ ಸರ್, ಎಲ್ಲ ರಿಪೇರಿ.
ಎಫ್ ಸಿ ಯಾವ್ದಕ್ಕೆ ಎಫ್ ಸಿ ಇಲ್ಲ?
ಈ ಥರ ಆದ್ರೆ ಯಾವರು ಅಂತ ಇಲ್ಲೇ ಹದಿನೆಂಟು ವರ್ಷ ಇಲ್ಲೇ ಇದ್ದೀರಾ? ಹಾ, ಹದಿನೆಂಟು ವರ್ಷ ಇಲ್ಲೇ
ನೋಡಿ,
ನೀವಲ್ಲಿ ಆಪ್ಷನ್ ಇಲ್ವಾ ಇಷ್ಟು ವೆಹಿಕಲ್ಸ್ಗೆ?
ಇಲ್ಲ ಸರ್.
ಕಳಿಸಿರೋದು
ಯಾಕೆ ಮಾಡ್ಕೊಂಡಿಲ್ಲಮ್ಮ?
ಅಲ್ಲಮ್ಮ, ಗ- ಕಾನೂನು ಗೊತ್ತಿದ್ದಿಲ್ಲಮ್ಮ, ಪೇಪರು ಟಿವಿನಲ್ಲೆಲ್ಲ ಬರುತ್ತಲ್ಲಮ್ಮ.
ಎಲ್ಲ ನೋಡ್ತಾ ಇದೀವಿ ಸರ್. ಆರ್ ಟಿ ಹೋಗಿ ಲೆಟ್ರ್ ಹಾಕಿದೀವಿ ಸರ್ ನಾವು. ಲೆಟ್ರ್ ಎಲ್ಲ ರೆಡಿ, ಲೆಟ್ರ್ ಎಲ್ಲ ರೆಡಿ ಮಾಡಿದ್ದೀವಿ ಸರ್.
ಕೊಡಿ, ಲೆಟರ್ ಕೊಡಿ, ಲೆಟರ್ ಕೊಡಿ. ಅಲ್ಲಮ್ಮ, ಕೊಡಮ್ಮ, ಆಯ್ತು, ಆರ್ ಟಿ ಲೆಟರ್ ಕೊಟ್ಟಿರೋದು
ಹಾಕಿದೀವಿ.
ಇಲ್ಲ, ಲೆಟ್ರ್ ಹಾಕಿ
ಕೊಡಿ.
ಒಂದೊಂದ್ಸಲ ಚೇಂಜ್ ಮಾಡಬೇಡ. ಒಂದ್ಸಲ ಹಾಕಿದೀವಿ ಅಂತೀಯ, ಮತ್ತೆ ಇವಾಗ ರೆಡಿ ಮಾಡ್ತಾ ಇದೀಯ.
ರೆಡಿ ಮಾಡ್ತಾ ಇದೀವಿ ಸರ್ ಮೊನ್ನೆ.
ಹಾಕಿಲ್ಲ ಸರ್,
ಹಂಗಂತ ನಿನ್ ಮಕ್ಕಳಿಗೆ ಏನ್ ಕಲಿಸ್ತೀನಿ ನೀನು? Do or die ಅಂತ ಹೇಳ್ಬೇಕು. ಹಾಕಿದೀವಿ, ಕಾಪಿ ಕೊಡು, ಕಾಪಿ ಕೊಡೋದು ಇಲ್ಲ ಹಾಕ್ತಾ ಇದೀವಿ ಎಲ್ಲ ಹಾಕಿ ತೋರ್ಸು, ಹಾಕ್ತಾ ಇರೋದು
ಹಾಕಿಲ್ಲ ಸರ್, ಹಾಕಿಲ್ಲ ಸರ್, ಹಾಕಿಲ್ಲ.
ಹಾಕಿಲ್ಲ, ಹಾಕಿಲ್ಲ ಸರ್, ಹಾಕಿಲ್ಲ ಸರ್.
ಸುಳ್ಳು ಯಾಕೆ ಹೇಳ್ತೀಯ ಹೆಣ್ಮಗಳಾಕೆ? ಸುಳ್ಳು ಸುಳ್ಳು ಹೇಳಿದ್ರೆ ಒಳ್ಳೆ ಜೀವನ ಆಗ ಒಳ್ಳೇದಾಗಲ್ಲ, ಮಕ್ಕಳು ಒಳ್ಳೆಯವರು ಆಗಲ್ಲ. ಸುಳ್ಳು ಸುಳ್ಳು ನೀನೇ ಹಿಂಗೆ ಹೇಳಿದ್ರೆ ಮಕ್ಕಳು ಹೆಂಗಾಗ್ತಾವೆ ಹೇಳು? ನೀನು ತಾಯಿ, ತಾಯಿ ಹಿಂಗಾದ್ರೆ ಮಕ್ಕಳ ಗತಿ ಏನ್ ತಾಯಿ? ಈಗ ನೋಡಿ, ಇಷ್ಟು ತರ್ಟಿ ವೆಹಿಕಲ್ಸು ಎಲ್ಲ ಕಾರ್ಗಳ ಇವು
ಅಲ್ಲ ಸರ್, ಟಾಟಾ ಎ ಸಿ ಮತ್ತು ಟ್ರ್ಯಾಕ್ಟರ್ಸು ಮತ್ತು ಜೆ ಸಿ ಬಿಸು.
ಎಲ್ಲ ಟ್ರ್ಯಾಕ್ಟರ್,
ನಿಮ್ಮಲ್ಲಿರೋವು.
ಹಾಂ ಸರ್.
ಮುನ್ಸಿಪಲ್ ಆಫೀಸ್ ವೆಹಿಕಲ್ಸ್ ಇಷ್ಟು.
ಅಲ್ಲ ರೀ,
ಇದ್ರಲ್ಲಿ ಹಾಕೊಂಡ್ಬಿಡು, ಎಲ್ಲ ನಂಬರ್ ಹಾಕೊಂಡು, including J C B all.
sir, ಅದು ಹೊಸ ಕೊಟ್ಟಿದ್ದೀವಿ sir already.
There no fitness certificate or insurance.
lapse ಆಗಿ ಎಷ್ಟು ವರ್ಷ ಆಗಿದಾವೆ?
ಒಂದು ತ್ರೀ ಇಯರ್ಸ್
ಇಪ್ಪತ್ತೈದು ಸಾವಿರ ಆಗಿದೆ. ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿ ಇದೆ.
ಇವ್ರು ಬಂದು ಮೂರು ವರ್ಷ ಆಗಿದೆ ಮೇಡಮ್. ಮೂರು ವರ್ಷದಿಂದ ಲ್ಯಾಪ್ಸ್ ಆಗಿದೆ. ಇವ್ರು
ಲ್ಯಾಪ್ಸ್ ಆಗಿರೋದು ಒಂದೆರಡು ಸರ್.
ಇದಾಕೋ ಇವಾಗ.
ಅವ್ರ ಮೇಲೆ ಇವ್ರ ಮೇಲೆ ಹಾಕೋದಲ್ಲ ಅವ್ರು
ಇದೆಲ್ಲ ಲ್ಯಾಪ್ಸೆ ಎಲ್ಲ ನಿಲ್ಸಿದ್ದೀರಾ?
ಅಂದ್ರೆ ಅಲ್ಲ.
ಆ, ಇದಲ್ಲದೆ ಇನ್ನೆಷ್ಟು ವೆಹಿಕಲ್ ಇದಾವೆ ಹೇಳಿ. ಇದಲ್ಲದೆ ಇನ್ನೂ ವೆಹಿಕಲ್ ಇದಾವೆ ಇವ್ರದ್ದು ಮೇಡಮ್.
ಮೇಡಮ್ದು ಸರ್ ಟ್ರಾನ್ಸಾಕ್ಷನ್ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ ಆಮೇಲೆ.
ಅಮ್ಮ, ನಿಮ್ಗೆ ಎಷ್ಟು ಸಂಬಳ ಅಮ್ಮ?
ನಮಗೆ ಸರ್ ಐವತ್ತೈದು ಸಾವಿರ, ಐವತ್ತೈದು ಸಾವಿರ ಸರ್.
ನಿಮ್ಗೆ ಇಲ್ಲಿ ಅಕೌಂಟ್ ಬರುತ್ತೆ ದುಡ್ಡು?
ಹಾಂ ಸರ್, I ಅಕೌಂಟ್ಗೆ ಬರುತ್ತೆ.
ಈ ಅಕೌಂಟ್ ಇದೇನು ಇಪ್ಪತ್ತೈದು ಟ್ರಾನ್ಸಾಕ್ಷನ್ ಏನು ಮಾಡಿದ್ದೀರಾ?
ಬಿಸಿ ಇದ್ದೀನಿ. ಎಲ್ಲಿ ಎಲ್ಲಿ ಕೋಲಾರಕ್ಕೆ ಬೇಕಾಯ್ತಾ ನಿಮಗೆ? ಬಿಜಾಪುರ ನಮಗೆ ಗೊತ್ತಿಲ್ಲ ರೀ, ಇದು ಕೋಲಾರದವರು.
ಏನು ಇಪ್ಪತ್ತೈದು ಟ್ರಾನ್ಸಾಕ್ಷನ್?
ಅಲ್ಲ ಅಲ್ಲ, ಯಾರು ಮಾಡಿದ್ದು?
ಬಿಜಾಪುರದಲ್ಲಿ ಯಾರು?
ಯಾವ ತಿಂಗಳಲ್ಲಿ ಆಸ್ಪತ್ರೆ ಇದ್ದಿದ್ದು?
ಅರ್ಜೆಂಟ್ ಮಾಡೋದು, ಅರ್ಜೆಂಟ್ ಮಾಡೋದು ಹೋಗ್ತೀನಿ.
ಇಲ್ಲ, ಇದು ಇದಾದ್ರೆ ಮುಗಿದೋಯ್ತು.
ನಾರಾಯಣ ಸ್ವಾಮಿ.
ನಿಧಾನ ಮಾತಾಡಿ.
ಅಲ್ಲ,
ಅಲ್ಲ, ಇದು ಕೊಡೋಣ.
ಡೆತ್ ಸರ್ಟಿಫಿಕೇಟ್ ಇಲ್ಲ, ಅಪ್ ಟು ಡೇಟ್.
ಮೇಡಮ್, ಏನಿದೆ?
ಯಾರಾದರೂ ಆಚೆ ಬಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ ಇವ್ರು ಬಿಟ್ರಲ್ಲ.
ಫ್ರ್ಯಾಂಕ್ ಆಗಿ ಹೇಳಿ.
Trade licence.
Dispose ತೋರಿಸ್ಕೊಂಡಿದ್ದೀನಿ.
ಎಷ್ಟಿದೆ ಟೋಟಲ್ ಪೆಂಡಿಂಗ್?
ರೆಮಿಟೆನ್ಸ್ ವೀಕ್ಲಿ ಒನ್ ಟೈಮ್ ಮಾಡ್ತಾರೆ, ಒಂದು ಮಂತಿಗೆ ಒಂದ್ಸರಿ ಮಾಡ್ತಾ ಇದ್ದಾರೆ.
ಅಂದ್ರೆ ಡೈಲಿ ರೆಮಿಟೆನ್ಸ್ ಅವತ್ತೇ ಮಾಡ್ಬೇಕು ಸರ್, ದುಡ್ಡು ತಗೊಂಡು.
ಡೈಲಿ ಮಾಡ್ಬೇಕಲ್ಲ.
ಡೈಲಿ ರೆಮಿಟೆನ್ಸ್ ಅವತ್ತೇ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಮಾಡೋದು.
ಮಂತ್ ವೈಸ್.
ಮಂತ್ಲಿ ವೈಸು ನಾವು.
ಯಾಕ್ರಿ ನೀವು ರೆಮಿಟೆನ್ಸ್ ಅವತ್ತೇ ಮಾಡಲ್ವೇನ್ರಿ?
ಎಷ್ಟು ದಿವಸ? ಒಂದು ತಿಂಗಳು?
ಅಕೌಂಟ್ಸ್ ಯಾರು ನಿಮ್ಮವರು?
ಓ.
ತಿಂಗಳು ಐದನೇ ತಾರೀಕು ಒಳಗಡೆ ಮಾಡಿ.
ಅಕೌಂಟ್ಸ್ ಯಾರು ಹೇಳಿ?
ಎಷ್ಟು ಬಂದಿರ್ತದೆ?
ಎಷ್ಟು ಬಂದಿರುತ್ತೋ ಅಷ್ಟು.
ಎಷ್ಟು ಬಂದಿರ್ತದೆ ದುಡ್ಡು?
ಅಷ್ಟೇ ಹೇಳಮ್ಮ.
ಐವತ್ತು ರೂಪಾಯಿ ಸರ್.
ಮ್ಯಾನೇಜರ್, ಅಕೌಂಟ್ಸ್ ಯಾರು?
ನನಗೆ ಆನ್ಸರ್ ಮಾಡಿ, ಸುಮ್ಮನೆ ಕತೆ ಬೇಡ.
ನೀವೇ ಉಸ್ತುವಾರಿ ಮ್ಯಾನೇಜರ್ ಬನ್ರಿ. ಇವ್ರು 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 ಉಸ್ತುವಾರಿ ಪೇಮೆಂಟ್ ಮಾಡಿಸ್ತಕ್ಕಂಥದ್ದು ಇವರು.
ಸಾವಿರದ ನಾನೂರ ಎಂಬತ್ತೈದು ಬಂದಿರುತ್ತೆ ಮ್ಯಾಮ್.
ತಿಂಗಳಲ್ಲ?
ಇಲ್ಲ ಇಲ್ಲ ಸರ್, ಒಂದು ಹದಿನಾಲ್ಕು ಸಾವಿರನೂ ಬಂದಿದೆ. ಒಂದು ಲಾಗಿನ್ ಹದಿನಾಲ್ಕು ಸಾವಿರ, ಇನ್ನೊಂದು ಲಾಗಿನ್ ಎರಡು ಸಾವಿರ.
ಅದೆಲ್ಲ ಇಟ್ಕೊಂಡೇ ಇರ್ತೀರಿ ನೀವು ನಿಮ್ಮಲ್ಲೇ ಹದಿನಾರು ಸಾವಿರ.
ಆಫೀಸಲ್ಲೇ ಇಟ್ಟಿರ್ತೀವಿ ಸರ್.
ಹೆಂಗೆ ಯಾವ ಕಲ್ತ ಕಲ್ತ
ಮಂತ್ಲಿ ಒಂದು ಒಂದೊಂದು ದಿನ ಕಡಿಮೆ ಯಾರು ತಗೊಳ್ಳಲ್ಲ.
ಅಲ್ಲಮ್ಮ.
ಫೈನಾನ್ಷಿಯಲ್ ಕೋಡ್ ನೋಡಿದಿರೇನ್ರಿ?
ಎಷ್ಟು ದಿವಸ ಕಟ್ಟಬೇಕು?
ಫೈನಾನ್ಷಿಯಲ್ ಕೋಡ್ ನೋಡಿದಿರಲ್ಲ?
ಒಂದೊಂದು ತಿಂಗಳು ದುಡ್ಡು ಇಟ್ಕೊಳಕ್ಕಾಗುತ್ತಾ ನೀವು?
ಇಲ್ಲ.
ಫೈನಾನ್ಸ್ ಕೋಡಲ್ಲಿ ಇದೆಯೇನ್ರಿ ಅವಕಾಶ?
ಅವತ್ತಿಂದ ಅವತ್ತೇ ಕಟ್ತೀವಿ.
ಅವ್ರು ಒಂದು ತಿಂಗಳು ಇಟ್ಕೊತೀವಿ ಅಂತ.
ಉಸ್ತುವಾರಿ ನೋಡೇ ಇಲ್ಲ ನೀವೇ.
ಒನ್ ಮಂತ್ ಆಗಿದೆ.
ಒಂದು ತಿಂಗಳು, ಎರಡು ತಿಂಗಳು.
ಅಂತಾರೆ.
ನೋಡಲಿಲ್ಲ.
ಈಗ ಎಲ್ಲಿ ಮೇಡಮ್ ಅದು?
ನೀವು ಸೀನಿಯರ್, ಇವ್ರು ಸೀನಿಯರ್.
ಹೌದು
ಅವರೆಲ್ಲ ಕೇಳ್ಬೇಕು, ನೀವೆಲ್ಲ ಕೇಳ್ಬೇಕಾ?
ಮೇಡಮ್ ಹೇಳ್ದಾಗೆ ಸರ್, ಒಂದು ಮಂತ್.
ಕಟ್ತೀವಿ.
ಅವ್ರು ಹೆಡ್ಡ?
ಹೌದು ಸರ್, ಮೇಡಮ್ ಸೆಕ್ಷನ್.
ನಿನಗೆ ಹೆಡ್ಡು.
ಹೌದು.
ಅವ್ರು ಅವ್ರಿಗೆ ಯಾರು ಹೆಡ್ಡಿಲ್ಲ, ಅವರೇ ಹೆಡ್ಡು.
ಅವರಿಗೆ ಸರ್ ಸರ್ ನಮ್ಮ ಸೆಕ್ಷನ್.
ಅವ್ರ ಮಾತು ಕೇಳೋದೇ ಇಲ್ಲ ಅವರು.
ಸರ್, ಮೊದಲಿಂದ ಮಂತ್ಲಿ ವೈಸೇ ಕಟ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ?
ಮೇಡಮ್ ಈಗ ಈಗ
ನಿಮಿಷ ಸುಮ್ಮನೆ. ಎಷ್ಟು ವರ್ಷದಿಂದ?
ಟೂ ತ್ರೀ ಇಯರ್ಸಿಂದ ಸರ್.
ಲಾಸ್ಟ್ ನೀವು ಬಂದಾಗಿಂದ ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ ಕಟ್ತಾ.
ಅಂದ್ರೆ ನಿಮಗೆ ಅವತ್ತು ಅವತ್ತು ಕಟ್ಟಬೇಕು ಗೊತ್ತಿಲ್ಲ.
ಇಲ್ಲ ಸರ್, ಕಟ್ಬೋದು ಆ ಥರ.
ಲಕ್ಷಾಂತರ ಬಂದರು ಅವತ್ತು ಇಟ್ಕೊಂಡು ಮನೆ ಇಟ್ಕೊಂಡು ಮೂರು ತಿಂಗಳು ಇಟ್ಕೊಂಡು ಬಡ್ಡಿ ತಗೋ ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್, ಆ ಥರ ಇಲ್ಲ.
ಅದೇ ಆ ಥರ ಇಲ್ಲ ಅಂದ್ರೆ ಅರ್ಥ ಇಲ್ಲ.
ಎಲ್ಲಿಟ್ಕೊಂಡಿದ್ದೀರಾ ಮೇಡಮ್ ಈಗ ಕಲೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಲ್ಲಿ ಇಟ್ಟಿದ್ದೀರಮ್ಮ, ಯಾವನ ಕದ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ?
ಅವರೇ ಅವರೇ ಅಲ್ಲ, ಅವರೇ ಅವರೇ ಕಲೆಕ್ಟ್ ಮಾಡ್ಕೊಂತಾರೆ.
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಕಟ್ಬಿಟ್ಟಿದ್ದೀವಿ ಸರ್, ಇವಾಗಿಲ್ಲ,
ಹಾ,
ಕಟ್ಬಿಟ್ಟಿರ್ತೀವಿ ಸರ್.
ಇವತ್ತಿನ ಮಾತ್ರ ಇದೆ.
ಇವತ್ತಿಂದ ಅಂದ್ರೆ ಎಷ್ಟು ದಿನದಿದೆ?
ಹಂಡ್ರೆಡ್ ರುಪೀಸ್ ಇಲ್ಲ ಇದೆ ಸರ್.
ಅಂದ್ರೆ ಇವತ್ತು ಮೂರನೇ ತಾರೀಕು.
ಎಲ್ಲಿಟ್ಟಿದ್ದೀರಾ? ಅದ್ರ ಬಿಲ್ಸ್ ತೋರಿಸಿ.
ಏನು ಅಮ್ಮ, ನಿನ್ನ ಹೆಸರೇನು?
ನೂರೈವತ್ತು ಸರ್.
ನೂರೇಶ.
ಹ್ಞೂ, ಹೌದು.
ಇವತ್ತು ಮೂರನೇ ತಾರೀಕು. ಮಂತ್ಲಿ ಅಂದ್ರೆ ಲಾಸ್ಟ್ ಎಂಡ್ ಕಟ್ಬೇಕಲ್ಲ.
ಐದನೇ ತಾರೀಕು ಒಳಗಡೆ ಕಟ್ಟಿ ಇದು ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ಗೆ ಮೇಲ್ ಮಾಡ್ತೀವಿ ಸರ್.
ಐದನೇ ತಾರೀಕು ಒಂದರಿಂದ ಐದು ಐದು ಎಷ್ಟು ಬಂದಿರ್ತದೆ?
ಅಲ್ಲ ಅಲ್ಲ sir, last month sir, last month.
O, last month.
Violation of financial code labour.
Daily daily daily
ಹೇಳಿ ಹೇಳಿ.
ಇವತ್ತು ನಮ್ಮ
Rent sir ಮಾತಾಡಿ.
ಅಲ್ಲ, ಆಯಮ್ಮನೆ ಆಗ್ತಾನೆ.
ತಗೊಂಡಿದ್ಯಾ ಹೈಯರ್ ಆಫೀಸರಿಂದ?
ಹಳೇದು.
ಅಲ್ಲಿದ್ವಿ ನಾವು ಅದು.
ನಿನಗೆ K C S conduct rules ಗೊತ್ತಾ?
ಇಲ್ಲ ಸರ್.
ಅವ್ರಿಗೆಲ್ಲ ಅಪ್ರೈಸ್ ಮಾಡಿರಿ. K C S conduct rules ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮವರು ಅಕ್ಕವರು ಎಲ್ಲ ಕೊಟ್ಟರು ಅಂತ. ನೀವೇನೋ ಓದಿದ್ಯಮ್ಮ?
ನಾನು ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿದ್ದೀನಿ ಸರ್.
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಅದಕ್ಕೆ
ಪರ್ಮಿಷನ್ ತಗೋಬೇಕು.
ಗೊತ್ತಿರಲಿಲ್ಲ ಸರ್, ತೊಗೊಂಡಿದ್ದೀನಿ ಸರ್.
ಏನ್ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರ.
ಅದೇ.
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಇಲ್ಲ ಸರ್.
ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗಿಲ್ಲ ಮೂರು ವರ್ಷದಿಂದ.
ಸರ್, ಬೆಳಗ್ಗೆ ತೊಗೊಂಡಿದ್ದೀವಿ ಸರ್. ಅದು ಗೌರ್ಮೆಂಟ್ ಇವ್ರಿಗೆ ಡಿಪೋಗೆ ಸೇರಿಬಿಟ್ರು ಸರ್.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹೋಗ್ತೀಯ ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ ಹೋಗ್ತೀವಿ.
ತಾಲೂಕು ಆಫೀಸ್ಗೂ ಹೋಗಿ ನೋಡ್ತೀವಿ ಸರ್, ಮತ್ತು ಐ ಬಿಗೂ ನೋಡಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಎಲ್ಲ ಕಡೆ.
ನೋಡ್ತೀನಿ I B ಏನಿದೆ ಅಂತ.
ಹಾಂ ಸರ್.
ಯಾವ್ದು ಕಲ್ಲು ಇಟ್ಟಿರ್ಬೇಕು. ಕೋಲಾರೆಲ್ಲ ಕಲ್ಲಿಟ್ಟಿದ್ರು ಮೊನ್ನೆ ನಾವು ಬಂದಾಗ ಚೇರ್ಗೆ. ಸ್ವಲ್ಪ ಜವಾಬ್ದಾರಿ ಇರ್ಬೇಕು.